Hi, hello, welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು Khushi Daily vlogs ಅಂತೇಳಿ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನನ್ನ ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಒಂದು ಒಳ್ಳೆ ರೆಸಿಪಿಯಿಂದ ಬಂದಿದ್ದೀನಿ, ಅದೇನು ಅಂತ ತೋರಿಸ್ತೀನಿ ಬನ್ನಿ.
ಅಮ್ಮ, ಇವತ್ತು ಬದನೆಕಾಯಿ ಬೋಂಡ ಮಾಡ್ತೀಯಾ?
ಆಯ್ತು ಖುಷಿ.
Thank you ಅಮ್ಮ.
ನೋಡಿದ್ರಲ್ಲ ಖುಷಿ ಏನು ಕೇಳಿದ್ಲು ಅಂತ. ಹೌದು, ಖುಷಿಗೆ ಬದನೆಕಾಯಿ ಬೋಂಡ ತಿನ್ನಬೇಕು ಅಂತ ತುಂಬ ಅನಿಸ್ಬಿಟ್ಟಿದೆ. 2 ದಿನ ಆಯಿತು ಪಾಪ ಅವಳು ಕೇಳ್ತಾ ಇರಕತ್ತಿ, ನಾನೇ ಮಾಡಿರಲಿಲ್ಲ. ಸೊ ಹಂಗಾಗಿ ಇವತ್ತು ನಾನು ಬದನೆಕಾಯಿ ಬೋಂಡ ರೆಸಿಪಿ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಚಿಕ್ಕ ಬದನೆಕಾಯಿನ, ನೀಲಿ ಬದನೆಕಾಯಿ ಇರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಒಂದು ಹಾಫ್ ಕೆಜಿ ಅಷ್ಟು ತೊಗೊಂಡಿದ್ದೀನಿ. ಯಾಕಂದರೆ ಅದು ಚಿಕ್ಕ ಚಿಕ್ಕದಲ್ವ, ಕ್ವಾಂಟಿಟಿ ಭಾಳ ಬರುತ್ತೆ. ಸೊ ಹಂಗಾಗಿ ನಾನು ಒಂದು ಹಾಫ್ ಕೆಜಿ ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೇಲಿ ನಾವೊಂದು ಸ್ವಲ್ಪ ಈ ಥರ ರೆಸಿಪೀಸ್ ಎಲ್ಲ ಸ್ವಲ್ಪ ಇಷ್ಟಪಟ್ಟು ತಿಂತೀವಿ. ಸೊ ಹಂಗಾಗಿ ನಾನೊಂದು ಹಾಫ್ ಕೆಜಿ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದು ಆರಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಆರಿಸ್ಕೊಂಡ್ರೆ ಅದು ದೊಡ್ಡದಾಗ್ಬಿಡುತ್ತೆ ಹಿಟ್ಟಲ್ಲಿ ಹಾಕಿದ ತಕ್ಷಣ. ನೋಡ್ಬೋದು ನೀವು, 4 ಪೀಸಸ್ ಥರ ಮಾಡ್ಕೊಂಡಿದ್ದೀನಿ. ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ 4 ಪೀಸ್ ಮಾಡಿಟ್ಕೊಂಡಿದ್ದೀನಿ. ನೀವು ಫುಲ್ ಕಟ್ ಮಾಡ್ಕೋಬೇಡಿ, ಈ ಥರ ಮಾಡ್ಕೊಳ್ಳಿ. ನಾವು ಎಣ್ಗಾಯಿ ಪಲ್ಯ ಯಾವ ಥರ ಮಾಡ್ತೀವಿ ನೋಡಿ, ಆ ಥರನೂ ಮಾಡ್ಕೊಳ್ಳಿ. ನಾನಿಲ್ಲಿ ಎಷ್ಟು ತೊಗೊಂಡಿದ್ನಲ್ವ ಅಷ್ಟೂ ನಾನಿಲ್ಲಿ ಇದೇ ಥರ ಮಾಡಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬದನೆಕಾಯಿ ಫ್ರೆಶ್ ಇತ್ತು. ಸೊ ಹಂಗಾಗಿ ನನಗೆ ಬದನೆಕಾಯಿ ನೋಡಿದ ತಕ್ಷಣ ನಮ್ಮ ಖುಷಿ ನೆನಪಾದ್ಲು, ಬೋಂಡ ಮಾಡು ಅಂತ ಹೇಳಿದ್ಲು. ಸೊ ಹಂಗಾಗಿ ತಗೊಂಬಿಡೋಣ ಅಂತೇಳಿ ತಗೊಂಡಾಯಿತು. ಅಷ್ಟರಲ್ಲಿ ನಾನು ಎಣ್ಣೆನೂ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ ನೋಡಿ. ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ನಾವು ಎಣ್ಣೆಯಲ್ಲಿ ಬಿಟ್ಬಿಡಬೇಕು. ಯಾಕೆ ಅಂದರೆ ನಾವು ಹಸಿದೇ ಏನಾದರೂ ಹಿಟ್ಟಲ್ಲಿ ಎದ್ಬಿಟ್ಟು ಹಾಕಿದರೆ ಅದು ವಿಷ ವಿಷ ಅನಿಸುತ್ತೆ, ಬದನೆಕಾಯಿ ಎಲ್ಲ ಒಳಗಡೆ ಬೇಯಲ್ಲ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ ಸ್ವಲ್ಪ. ಕೆಲವೊಬ್ರು ಏನು ಮಾಡ್ತಾರೆ, ಹೋಟೆಲ್ಗಳಲ್ಲೆಲ್ಲ ಈ ಥರ ಎಣ್ಣೆಲೆಲ್ಲ ಫ್ರೈ ಮಾಡಲ್ಲ, ಯಾಕಂದರೆ ಅವರಿಗೆ ಲಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕುದಿಸ್ಬಿಡ್ತಾರೆ. ಸೊ ಕುದಿಸಿದ್ದು ಅಷ್ಟೊಂದು ಟೇಸ್ಟ್ ಬರಲ್ಲ ಫ್ರೆಂಡ್ಸ್. ನಾನು ನೋಡಿದ್ದೀನಿ ಅದನ್ನು ಒಂದು ಸಲ ಟ್ರೈ ಮಾಡಿ, ಬಟ್ ಈ ಥರ ಟೇಸ್ಟ್ ಕೊಡಲ್ಲ ಅದು. ನಾನು ಅದಕ್ಕೆ ಏನು ಮಾಡ್ತೀನಿ, ಈ ಥರ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ, ಇಷ್ಟ ಆಗುತ್ತೆ ನಿಮಗೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಇದಕ್ಕೆ ನೆಕ್ಸ್ಟು ಈ ಥರ ಎಲ್ಲ ಫ್ರೈ ಮಾಡಿಕೊಂಡು, ಇದು ತುಂಬ ಬಿಸಿ ಇರುತ್ತೆ, ಮುಟ್ಟೋಕ್ಕಾಗಲ್ಲ ಇದು ಎಣ್ಣೆಯಿಂದ ತೆಗೆದ ತಕ್ಷಣ. ಸೊ ಹಂಗಾಗಿ ನಾನು ಇದನ್ನು ತೆಗೆದ್ಬಿಟ್ಟು ಫ್ಯಾನ್ ಗಾಳಿಗೆ ಇಟ್ಬಿಡ್ತೀನಿ ಒಂದು 10 ನಿಮಿಷ ಆರೋಕ್ಕೆ. ಅಷ್ಟರೊಳಗೆ ನಾನು ಅದು ಬದನೆಕಾಯಿ ಎಲ್ಲ ಆರೋ ಅಷ್ಟರೊಳಗೆ ನಾನು ಇದಕ್ಕೆ ಮಸಾಲಾನ ರೆಡಿ ಮಾಡ್ಕೋತೀನಿ. ನಾನಿಲ್ಲಿ ಮಸಾಲಕ್ಕೆ ಬಂದುಬಿಟ್ಟು, ಅಂದರೆ ಬದನೆಕಾಯಿ ಒಳಗಡೆ ತುಂಬ್ತಾರಲ್ವ, ಮಸಾಲಕ್ಕೆ ಖಾರದ ಪುಡಿ ಮತ್ತು ಗರಂ ಮಸಾಲ, ಕಾಟ್ಪ ಮಸಾಲ, ಧನಿಯಾ ಪೌಡ್ರು, ಸಾಲ್ಟು ಹಾಕೋತೀನಿ. ನಿಮಗೆ ಏನಾದರೂ ಎಕ್ಸ್ಟ್ರಾ ಏನಾದರೂ ಮಸಾಲ ಬೇಕು ಅಂತಂದರೆ ವಾಂಗಿಬಾತ್ ಪೌಡ್ರನ್ನು ಹಾಕೋಬೋದು. ಇನ್ ಕೇಸ್ ನಿಮಗೆ ಮಸಾಲ ಬೇಕು ಅಂದರೆ, ಸ್ಪೈಸಿ ಬೇಕು ಅಂದರೆ. ಇಲ್ಲ ಅಂದರೆ ನೀವು ಇಷ್ಟಕ್ಕೆ ಸಾಕು ಮಾಡ್ಕೊಳ್ಳಿ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ಇದು ಶೇಂಗಾ ಪುಡಿ ಬರುತ್ತೆ ಅಲ್ವಾ, ಶೇಂಗಾ ಪುಡಿನೂ ಹಾಕ್ತಾರೆ. ಹೋಟೆಲ್ಗಳೆಲ್ಲ ಜಾಸ್ತಿ ಸ್ವಲ್ಪ ಶೇಂಗಾ ಪುಡಿ ಬಳಸ್ತಾರೆ. ಸೊ ನನಗೆ ಅದು ಶೇಂಗಾ ಪುಡಿ ಇದರಲ್ಲಿ ಹಾಕೋಕ್ಕೆ ಇಷ್ಟ ಇಲ್ಲ. ಸೊ ಹಂಗಾಗಿ ನಾನು ಈ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ ನಾನು ಕಾಟ್ಪ ಹಾಕಿದ್ದೀನಿ, ಧನಿಯಾ ಪೌಡ್ರ್ ಹಾಕಿದ್ದೀನಿ, ಜೀರಾ ಪೌಡ್ರ್ ಹಾಕಿದ್ದೀನಿ, ಮತ್ತು ಖಾರದ ಪುಡಿ ಹಾಕಿದ್ದೀನಿ, ಆಮೇಲೆ ಸಾಲ್ಟ್ ಕೂಡ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಸಾಲ್ಟು, ಅದರಲ್ಲಿ ಗೊತ್ತಾಗಲ್ಲ, ಯಾಕಂದರೆ ಖಾರದ ಪುಡಿಲಿ ಆಲ್ರೆಡಿ ಸಾಲ್ಟ್ ಇರುತ್ತೆ. ಹಾಗೆ ನಾನು ಸ್ವಲ್ಪ ಇಲ್ಲಿ ಮ್ಯಾಗಿ ಮಸಾಲನೂ ಇರುತ್ತಲ್ವ, ಅದನ್ನು ಹಾಕೋತೀನಿ. ಒಂದು ಸ್ವಲ್ಪ ಸ್ಪೈಸೀಸ್ ಟೇಸ್ಟಿ ಕೊಡುತ್ತೆ ಅದು. ನೋಡ್ಬೋದು ಮಸಾಲನೂ ಎಲ್ಲ ರೆಡಿ ಆಗ್ತಾಯಿದೆ. ಅಷ್ಟರೊಳಗೆ ನಾವು ಇಟ್ಟಿರ್ತಕ್ಕಂಥ ಬದನೆಕಾಯಿನೂ ಆರೋಗಿರುತ್ತೆ. ಇನ್ನೊಂದು ಏನು ಅಂದರೆ, ನಾನಿಲ್ಲಿ ಫ್ರೈ ಮಾಡಿರ್ತಕ್ಕಂಥ ವೀಡಿಯೋ ಸ್ವಲ್ಪ ಮಿಸ್ ಆಗಿದೆ. ಸೊ ದಯವಿಟ್ಟು ಕ್ಷಮೆ ಇರಲಿ, ಅದು ಯಾಕೆ ಮಿಸ್ ಆಯಿತು ಅಂತ ಗೊತ್ತಾಗಲಿಲ್ಲ. ನೋಡ್ಬೋದು ನೀವು, ಬೈಕೋಬೇಡಿ. ಸೇಮ್ ನಾವು ಮಿರ್ಚಿನ ನಾವೆಲ್ಲ ಇದನ್ನು ತುಂಬಿಕೊಂಡು ಇದನ್ನು ನಾವೇನು ಮಸಾಲ ರೆಡಿ ಮಾಡ್ಕೊಂಡಿರ್ತೀವಲ್ವ, ನಾವು ಕಟ್ ಮಾಡಿ ಫ್ರೈ ಇಟ್ಕೊಂಡಿರ್ತಕ್ಕಂಥ ಬದನೆಕಾಯಿ ಒಳಗಡೆ ತುಂಬಬೇಕು. ನೋಡ್ಬೋದು ನೀವು ಇಲ್ಲಿ ನಾನು ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಫ್ರೈ ಆಗಿದ್ದಾವೆ ಅಂದರೆ ತುಂಬ ಹೊತ್ತು ಬಿಡಬೇಡಿ ಫ್ರೆಂಡ್ಸ್, ತುಂಬ ಮೆತ್ತಗಾಗ್ಬಿಟ್ರೆ ಅದು ಹಿಟ್ಟಲ್ಲಿ ಎದ್ದಿ ಹಾಕೋಕ್ಕೆ ಆಗಲ್ಲ, ಕಟ್ಟಾಗ್ಬಿಡುತ್ತೆ ಅಲ್ಲೇ. ಸೊ ನಾನಿಲ್ಲಿ ಏನು ಮಾಡ್ತೀನಿ, ಒಂದು 4 ನಿಮಿಷ 5 ನಿಮಿಷ ಬಿಡ್ತೀನಿ ಅಷ್ಟೇ. ಒಂದು ಸ್ವಲ್ಪ ಒಳಗಡೆ ಎಲ್ಲ ವಿಷ ಇರ್ತಕ್ಕಂಥ ಪದಾರ್ಥ ಎಲ್ಲ ಒಳಗಡೆ ಕಹಿ ಕಹಿಯಾಗಿರುತ್ತಲ್ವ, ಅದೆಲ್ಲ ಒಂದು ಸ್ವಲ್ಪ ಫ್ರೈ ಆದರೆ ಬಾಯಲ್ಲಿ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳು ಇದನ್ನು ಬರೀ ಬಾಯಿಂದನೇ ತಿಂದ್ಬಿಡ್ತಾಳೆ, ಇದಕ್ಕೇನು ತುಂಬೋದೇ ಬೇಡ, ಆ ಥರ ತಿಂದ್ಬಿಡ್ತಾಳೆ. ಯಾಕಂದರೆ ಅಷ್ಟು ಇಷ್ಟ ಅವಳಿಗೆ ಬದನೆಕಾಯಿ ಅಂದರೆ. ಎಣ್ಣೆ ಬದನೆಕಾಯಿ ಪಲ್ಯ ಮಾಡಿದಾಗೂ ಅಷ್ಟು ಇಷ್ಟಪಟ್ಟು ತಿಂತಾಳೆ. ನೋಡ್ಬೋದು ಇದು ಕಲರೇ ಚೇಂಜ್ ಆಗಿದೆ, ಮೊದಲಿನ ಕಲರ್ಗೂ ಈಗಿನ ಕಲರ್ಗೂ ತುಂಬ ಡಿಫ್ರೆನ್ಸ್ ಇದೆ ನೋಡಿ. ಈ ಬದನೆಕಾಯಿ ನೋಡ್ತಾ ಇದ್ದರೆ ನನಗಂತೂ ಸಖತ್ ಇಷ್ಟ. ನನಗೆ ಬದನೆಕಾಯಿ ಬೋಂಡ, ಆಲೂಗಡ್ಡೆ ಬೋಂಡ ಅಂದರೆ ಸ್ಪೈಸಿಯಾಗಿ ನಾನು ತುಂಬ ತಿಂತೀನಿ ಫ್ರೆಂಡ್ಸ್. ನಾನಾದರೆ ನಾನೊಂಥರ ತಿಂಡಿ ಪೋತಿ ಇದ್ದಂಗೆ ಅದು ಇದು ಅದು ಇದು ಅಂತ ಏನಾದರೂ ಮಾಡ್ತಾ ಇರ್ತೀನಿ. ನೋಡ್ಬೋದು, ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ನನಗಂತೂ ಸಖತ್ ಇಷ್ಟ ನೋಡಿ. ಹಾಗೆ ಇದನ್ನು ಒಂದು 10 ನಿಮಿಷ ಫ್ಯಾನ್ ಗಾಳಿಗೆ ಆರಿಟ್ಬಿಡ್ತೀನಿ. ಆರಿಟ್ಮೇಲೆ ನೆಕ್ಸ್ಟ್ ಇದನ್ನು ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಹಿಟ್ಟು ಕಲಿಸ್ಕೋಬೇಕಲ್ವ ಮಿರ್ಚಿ ಹಾಕೋಕ್ಕೆ. ಇದನ್ನು ಆರೋ ಅಷ್ಟೊತ್ತಿಗೆ ನಾವು ಹಿಟ್ಟು ಕಲಿಸ್ಕೊಳೋಣ ಬನ್ನಿ. ನೋಡ್ಬೋದು ಇಲ್ಲಿ ಮಸಾಲನೂ ರೆಡಿಯಾಗಿದೆ, ನಾವು ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬದನೆಕಾಯಿ ಕೂಡ ರೆಡಿಯಾಗಿದೆ. ಹಾಗೆ ನಾವು ಇದಕ್ಕೊಂದು ಸ್ವಲ್ಪ ಹಿಟ್ಟು ಕಲಿಸ್ಕೊಂಡ್ಬಿಟ್ರೆ ಇನ್ನು ಬದನೆಕಾಯಿ ಬೋಂಡ ರೆಡಿ ಆಗಿಬಿಡುತ್ತೆ. ಬನ್ನಿ, ನನಗೆ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ನಾನು ಸ್ವಲ್ಪ ಕಡಲೆಬೇಳೆ ಹಿಟ್ಟು, ಇದಕ್ಕೊಂದು ಸ್ವಲ್ಪ ರೈಸ್ ಪೌಡ್ರ್ ಹಾಕಿದ್ದೀನಿ, ಅಂದರೆ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅದನ್ನು ನೀವು ಹಾಕ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ನೋಡ್ಬೋದು ಕನ್ಸಿಸ್ಟೆನ್ಸಿ ಎಲ್ಲ ಚೆನ್ನಾಗೇ ಇದೆ. ನಿಮಗೆ ನೋಡಿ ಹೇಗೆ ಸ್ವಲ್ಪ ಎದ್ದಿ ಹಾಕೋ ಥರ ಇರಬೇಕು, ಹಾಗಂತ ಗಟ್ಟಿಯಾಗೂ ಇರಬಾರ್ದು. ಗಟ್ಟಿಯಾಗಿದ್ದರೆ ತುಂಬ ದಪ್ಪ ಆಗಿಬಿಡುತ್ತೆ ಬದನೆಕಾಯಿ.
ಬದನೆಕಾಯಿ ಕೂಡ ಒಂದು ಸ್ವಲ್ಪ ಆರೋಗಿತ್ತು ನೋಡಿ. ಈ ಆರಿದರೆ ನಮಗೆ ಒಳಗಡೆ ಮಸಾಲ ತುಂಬೋಕ್ಕೆ ಅನುಕೂಲ ಆಗುತ್ತೆ, ಇಲ್ಲಾಂದರೆ ತುಂಬ ಬಿಸಿ ಇರುತ್ತೆ, ಕೈಯಲ್ಲಿ ಎಡಗೈಯಿಂದ ಮುಟ್ಟೋಕ್ಕೂ ಆಗೋದಿಲ್ಲ ಅದನ್ನು. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಒಂದು 10 ನಿಮಿಷ ಆರಿಟ್ಬಿಟ್ಟು ನಾನು ಈ ಥರ ಎಲ್ಲ ಮಸಾಲ ತುಂಬ್ಕೋತೀನಿ. ನಿಮಗೆ ಯಾವ ಥರ ಬೇಕು, ಸ್ಪೈಸಿ ಬೇಕು ಅನ್ನೋದಾದರೆ ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ನಾರ್ಮಲ್ ಸ್ಪೈಸಿ ಇರಲಿ ಅಂತಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಮಗೆ ಒಂದು ಸ್ವಲ್ಪ ಸ್ಪೈಸಿ ಬೇಕು, ನನ್ನ ಮಕ್ಕಳಿಗೆ ಇಬ್ಬರಿಗೆ ಒಂದು ಸ್ವಲ್ಪ ಖಾರ ಕಡಿಮೆ ಇರಬೇಕು. ಸೊ ಹಂಗಾಗಿ ನಾವು ಮಕ್ಕಳಿಗೆ ಒಂದು ಸ್ವಲ್ಪ ಸಪ್ಪಗೆ ಮಾಡಿಬಿಟ್ಟು ನಾನು, ನಮ್ಮ ತಮ್ಮ, ನಮ್ಮ ಮನೆಯವ್ರು ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಸ್ಪೈಸಿ ಮಾಡ್ಕೋತೀವಿ. ಹಾಗೆ ನಾನಿಲ್ಲಿ ಎಲ್ಲನೂ ಇದೇ ಥರ ಮಸಾಲನೂ ತುಂಬಿಟ್ಕೊಂಡಿದ್ದೀನಿ, ಮಕ್ಕಳಿಗೆ ಬೇರೆ ನಮಗೆ ಬೇರೆ ಅಂತೇಳಿ. ಯಾಕಂದರೆ ಮಕ್ಕಳು ಜಾಸ್ತಿ ಖಾರ ಆದ್ರೂ ತಿನ್ನಲ್ಲ. ಯಾಕೆ ಅಂದರೆ ನಾನು ಅವ್ರಿಗೋಸ್ಕರನೇ ಮಾಡ್ತಾಯಿರೋದು. ಅವ್ರು ಏನು ಕೇಳ್ತಾರೆ ಅದನ್ನು ಇಲ್ಲ ಅನ್ನಲ್ಲ. ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಮಾಡಿಕೊಡ್ತೀನಿ. ಯಾಕಂದರೆ ಮಕ್ಕಳು ಚೆನ್ನಾಗಿರಬೇಕು ಮೊದಲು ನಮಗೆ. ಸೊ ಹಂಗಾಗಿ ನನ್ನ ಮಕ್ಕಳು ಕೇಳಿದ್ರೆ ಯಾವುದೂ ಇಲ್ಲ ಅನ್ನಲ್ಲ, ನನಗೆ ಅಷ್ಟಿಷ್ಟ ಮಾಡಿಕೊಡ್ಬೇಕಂದ್ರೆ. ನೋಡ್ಬೋದು, ನಾನಿಲ್ಲಿ ಎಲ್ಲನೂ ಮಸಾಲ ತುಂಬಿಟ್ಕೊಂಡಿದ್ದೀನಿ. ಕೆಲವೊಂದಕ್ಕೆ ಸ್ವಲ್ಪ ತುಂಬಿದ್ದೀನಿ, ಮೇಲೆ ಆ ಥರ ಕಾಣ್ತಾ ಇದೆ. ಆಮೇಲೆ ನೆಕ್ಸ್ಟ್ ಇದನ್ನು ಹಿಟ್ಟಿನಲ್ಲಿ ಸೇಮ್ ಮಿರ್ಚಿ ಯಾವ ಥರ ಎದ್ದಿ ಎಣ್ಣೆಯಲ್ಲಿ ಬಿಡ್ತೀವೋ ಅದೇ ಥರ ಬಿಡಿ. ಸ್ವಲ್ಪ ವೀಡಿಯೋ ಮಿಸ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಬೋಂಡ ಮಾತ್ರ, ಸಖತ್ತಾಗಿದೆ. ಹಾಗೆ ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ನು ಬಂದಿದೆ, ನೋಡ್ಬೋದು ಮೇಲೇ ಎಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿದೆ. ಹಾಗೆ ನನ್ನ ಮಗಳು ಕೂಡ ಇಷ್ಟಪಟ್ಟು ತಿಂದಳು. ಅವಳಿಗೆ ತುಂಬ ದಿನದಿಂದ ಬೋಂಡ ತಿನ್ನಬೇಕು ಅಂತ ಭಾಳ ಆಸೆ ಆಗಿತ್ತು. ಆಲೂಗಡ್ಡೆ ಬೋಂಡ ಅಷ್ಟು ಇಷ್ಟಪಡಲಿಲ್ಲ ಅವಳು, ತಿಂತಾಳೆ ಬಟ್ ಕಡಿಮೆ. ಬಟ್ ಬದನೆಕಾಯಿ ಬೋಂಡ ಅಂದರೆ ಸಖತ್ ಇಷ್ಟ. ನೀವು ಇದೇ ಥರ ಮನೇಲಿ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮಕ್ಕಳಿಗೆ ಈ ಥರ ಸ್ಪೈಸಿಯಾಗಿ ಏನಾದರೂ ಮಾಡಿಕೊಡ್ತಾಯಿರಿ. ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ತಿಂದರೆ ಇನ್ನೂ ಒಳ್ಳೆಯದು. ಹಾಗಂತ ಎಣ್ಣೆ ಪದಾರ್ಥ ಜಾಸ್ತಿ ತಿಂದರೂ ಅದನ್ನು ಕೆಟ್ಟದ್ದೇ ನಮಗೆ. ಹಾಗಂತ ಯಾವುದೂ ತಿನ್ನದೇ ಇರೋಕ್ಕಾಗಲ್ಲ ನೋಡಿ. ಸೊ ಹಂಗಾಗಿ ನಾನೆಲ್ಲ ಮಾಡ್ತಾಯಿರ್ತೀನಿ ಮನೇಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಮುಂದೆ ನಿಮಗೆ ಒಂದೊಳ್ಳೆ ವಿಡಿಯೋ ಸಮೇತ ಬರ್ತೀನಿ, ರೆಸಿಪಿ ಸಮೇತ ಬರ್ತೀನಿ. ಅಲ್ಲಿವರೆಗೂ ಇದೇ ಥರ ನನ್ನ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಹಾಕಿ ಪ್ಲೀಸ್. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅಮ್ಮ ಉಪ್ಪಿನಕಾಯಿ ಮಾಡಿದ್ದಾಳೆ ಮನೆಯಲ್ಲಿ, ಉಪ್ಪಿನಕಾಯಿ ಹಾಕಿದ್ದಾಳೆ. ನಿಮಗೆ ಆ ರೆಸಿಪಿ ಕೂಡ ಹಾಕ್ತೀನಿ. ಅದು ಉಪ್ಪಿನಕಾಯಿ ಒಂದು ದೊಡ್ಡ ಸ್ಟೋರಿನೇ ಇದೆ, ಹೇಗಾಯಿತು ಏನು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್? ಹಾಗಿದ್ರೆ ನನ್ನ ವಿಡಿಯೋ ಇಷ್ಟ ಆಗಿರುತ್ತೆ ನಿಮಗೆ, ಹಾಗೆ ಸಪೋರ್ಟ್ ಮಾಡಿ. ಓಕೆನಾ? Thanks for watching. Bye friends.